ನಮಸ್ಕಾರ ಗೆಳೆಯರೇ, ದೇಶೀಯವಾಗಿ ಅಭಿವೃದ್ಧಿಪಡಿಸಲಾದ ಅನಂತ ಶಸ್ತ್ರ ಅನ್ನೋ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಈಗ ಭಾರತೀಯ ಸೇನೆಯ ಭಾಗವಾಗಿದೆ. ಈ ಹಿಂದೆ qr-SAM ಅಂತ ಕರೆಯಲಾಗುತ್ತಿದ್ದ ಈ ಸಿಸ್ಟಮು ಪ್ರಸ್ತುತ ವಿಶ್ವದ ಅತ್ಯಾಧುನಿಕ ಮತ್ತು ವೇಗದ quick reaction surface to air missile system ಆಗಿದೆ. ಇದು ಟರ್ಕಿ ಮತ್ತು ಯುರೋಪಿನ ಹಲವು ದೇಶಗಳ ತಾಂತ್ರಿಕ ಪ್ರಾಬಲ್ಯವನ್ನು ಕೂಡ ಅಂತ್ಯಗೊಳಿಸಿದೆ. ಸೊ ಗೆಳೆಯರೆ, ಇವತ್ತಿನ ಈ ಚಿಕ್ಕ ವಿಡಿಯೋದಲ್ಲಿ ನೀವು ಅನಂತ ಶಸ್ತ್ರದ ವಿಶೇಷತೆಗಳು, ಹೇಗೆ ಅದು ಇತರೆ ದೇಶಗಳಿಗಿಂತ ಭಿನ್ನವಾಗಿದೆ ಮತ್ತು ಭಾರತದ ರಕ್ಷಣಾ ಸಾಮರ್ಥ್ಯಕ್ಕೆ ಇದು ಹೇಗೆ ಹೊಸ ದಿಕ್ಕು ನೀಡಿದೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲಿದ್ದೀರಿ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಭಾರತವು ಕ್ಷಿಪಣಿಗಳ ಜಗತ್ತಿನಲ್ಲಿ ಮಹತ್ತರವಾದ ಸಾಧನೆ ಮಾಡಿದೆ ಹಾಗೂ ಈ ಸಾಧನೆಯು ಅನೇಕ ದೇಶಗಳ ತಾಂತ್ರಿಕ ಶ್ರೇಷ್ಠತೆಯನ್ನ ಕೊನೆಗಾಣಿಸಿದಷ್ಟೇ ಅಲ್ಲದೆ ಟರ್ಕಿಯ ಸ್ಯಾಮ್ ಸೂಪರ್ ಮ್ಯಾಸಿಯನ್ನು ಕೂಡ ಕೊನೆಗಾಣಿಸಿದೆ. ಭಾರತದ ಈ ಶಸ್ತ್ರಾಸ್ತ್ರದ ಘೋಷಣೆಯಿಂದಾಗಿ ಈಗ ಪ್ರಪಂಚದಾದ್ಯಂತ ಇರುವ ಎಲ್ಲಾ ದೇಶಗಳ ನಡುವೆ ತಮ್ಮ ಮಾರುಕಟ್ಟೆಯ ಬಗ್ಗೆ ಅಸುರಕ್ಷತೆ ಉಂಟಾಗಿದೆ. ಸ್ವದೇಶಿ ಶಸ್ತ್ರಾಸ್ತ್ರಗಳನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಭಾರತೀಯ ಸೇನೆಯು ಆರು ರೆಜಿಮೆಂಟ್ನ ಅನಂತ ಶಸ್ತ್ರವನ್ನು ಸೇರಿಸಿಕೊಳ್ಳುವುದಾಗಿ ಘೋಷಿಸಿದೆ. ಹಾಗೂ ಈ ಒಪ್ಪಂದವು ಸುಮಾರು ಮೂವತ್ತರಿಂದ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಗಳಾಗಿರಲಿದೆ. ಗೆಳೆಯರೆ, ನಿಮಗೆ ಈ ಅನಂತ ಶಸ್ತ್ರದ ಬಗ್ಗೆ ಹೇಳುವುದಾದ್ರೆ ಇದು ಭಾರತದ ಆಧುನಿಕವಲ್ಲ, ಬದಲಾಗಿ ಅತ್ಯಾಧುನಿಕ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಾಗಿದೆ. ಇದರ ಪರೀಕ್ಷೆಯ ಸಮಯದಲ್ಲಿ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ qr-SAM ಅಂದ್ರೆ quick reaction surface to air missile ಅಂತ ಕರೆಯಲಾಗುತ್ತಿತ್ತು. ಆದ್ರೆ ಈಗ ಇದೇ qr-SAMಗೆ ಅನಂತ ಶಸ್ತ್ರ ಅನ್ನೋ ಹೆಸರು ಸಿಕ್ಕಿದೆ. ನಾವು ಹೇಳಿದಂತೆ ಇದು ಕೇವಲ ಆಧುನಿಕವಲ್ಲ, ಅತ್ಯಾಧುನಿಕ ಶಸ್ತ್ರಾಸ್ತ್ರವಾಗಿದೆ. ಹಾಗೂ ಗೆಳೆಯರೆ, ಈ ಎರಡೂ ಪದಗಳ ನಡುವೆ ದೊಡ್ಡ ವ್ಯತ್ಯಾಸವಿದೆ. ಹೆಂಗಂದ್ರೆ ಇಲ್ಲಿ ಆಧುನಿಕ ಶಸ್ತ್ರಾಸ್ತ್ರ ಅಂದ್ರೆ ಪ್ರಸ್ತುತ ಅವಶ್ಯಕತೆಗಳಿಗೆ ತಕ್ಕಂತೆ ಬೇಡಿಕೆಗಳನ್ನ ಪೂರೈಸುವ ತಂತ್ರಜ್ಞಾನ. ಹಾಗೇನೆ ಇಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಅಂದ್ರೆ ಪ್ರಸ್ತುತ ಮತ್ತು ಭವಿಷ್ಯದ ಎರಡು ಅವಶ್ಯಕತೆಗಳನ್ನು ಪೂರೈಸುವುದು ಅಷ್ಟೇ ಅಲ್ಲದೆ ಭವಿಷ್ಯದ ದಿಕ್ಕನ್ನು ನಿರ್ಧರಿಸುವ ವಿಶೇಷವಾದ ಶಸ್ತ್ರಾಸ್ತ್ರ. ಸೊ ಈಗ ಭಾರತೀಯ ಭೂಸೇನೆಯು ಈ ಅನನ್ಯವಾದ ಅನಂತ ಶಸ್ತ್ರ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಸೇರಿಸಿಕೊಳ್ಳುವುದಕ್ಕಾಗಿ ನಿರ್ಧರಿಸಿದೆ. ಹಾಗೂ ಈಗ ಇದರ ನಂತರ ಭಾರತದ ಈ ಕ್ಷಿಪಣಿ ವ್ಯವಸ್ಥೆಯ ಬಗ್ಗೆ ಪ್ರಪಂಚದಾದ್ಯಂತ ಚರ್ಚೆ ನಡೀತಾ ಇದೆ. ವಿಶೇಷವಾಗಿ ಟರ್ಕಿ ಮತ್ತು ಯುರೋಪಿನ ಆ ದೇಶಗಳಿಗೆ ಇದು ದೊಡ್ಡ ಸವಾಲಾಗಿದೆ. ಯಾಕಂದ್ರೆ ಅವರು short range missile defence system ಅಲ್ಲಿ ತಮ್ಮನ್ನು ತಾವು ಶಕ್ತಿಶಾಲಿ ಅಂತ ಹೇಳಿಕೊಳ್ಳುತ್ತಾರೆ. ಗೆಳೆಯರೆ, ಈ ಟರ್ಕಿ ಮುಖ್ಯ ಗುರುತು ಡ್ರೋನ್ ಶಸ್ತ್ರಾಸ್ತ್ರಗಳ ಜೊತೆಗೆ ಶಾರ್ಟ್ ರೇಂಜ್ನ ಕ್ಷಿಪಣಿ ವ್ಯವಸ್ಥೆಗಳಲ್ಲಿದೆ. ಟರ್ಕಿಯ ಬಳಿ ತನ್ನದೇ ಆದ ಯಾವುದೇ ಲಾಂಗ್ ರೇಂಜ್ನ ಆಪರೇಷನಲ್ ಮಿಸೈಲ್ ಡಿಫೆನ್ಸ್ ಇಲ್ಲ. ಆದರೆ ಟರ್ಕಿಯು ಅನೇಕ ರೀತಿಯ short range missile defence system ಅನ್ನ ಅಭಿವೃದ್ಧಿಪಡಿಸಿದೆ. ಅದೇ ರೀತಿ ಯುರೋಪಿನ multinational defence company M B D A ಕೂಡ ಶಾರ್ಟ್ ರೇಂಜ್ ಮಿಸೈಲ್ ಡಿಫೆನ್ಸ್ ನಲ್ಲಿ ತಾಂತ್ರಿಕವಾಗಿ ತಾನು ದೊಡ್ಡ ಆಟಗಾರ ಅಂತ ಹೇಳಿಕೊಳ್ಳುತ್ತದೆ. ಹಾಗೇನೇ ಈಗ ನಿಮ್ಗೆ ಆಶ್ಚರ್ಯವಾಗಬಹುದು, ಯಾಕಂದ್ರೆ ಭಾರತದ ಅನಂತ ಶಸ್ತ್ರ ಮೈದಾನಕ್ಕೆ ಇಳಿದ ನಂತರ ಎಂ ಬಿ ಡಿ ಎ ಆಗಿರ್ಲಿ ಅಥವಾ ಟರ್ಕಿ ಆಗಿರ್ಲಿ, ಎಲ್ಲರ quick reaction surface to air ಮಿಸೈಲ್ಗಳು ಬಹಳ ಹಿಂದೆ ಬಿದ್ದಿವೆ.
ಹಾಗೂ ಈ ವಿಷಯವನ್ನ ಸ್ವತಃ ಭಾರತದ D R D O ಬಹಿರಂಗಪಡಿಸಿದೆ. ಅಂದ್ರೆ ಪ್ರಸ್ತುತ ಭಾರತದ quick reaction surface to air missile ನಂತಹ ತಂತ್ರಜ್ಞಾನವು ಯಾವುದೇ ದೇಶದ ಬಳಿ ಆಪರೇಷನಲ್ ಆಗಿ ಲಭ್ಯವಿಲ್ಲ. ಭವಿಷ್ಯ ಬೇರೆ ಇರಬಹುದು, ಆದರೆ ಪ್ರಸ್ತುತ ಭಾರತವು ಏಷ್ಯಾ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ವೇಗವಾದ ಮತ್ತು ಅತ್ಯಾಧುನಿಕ ಅನಂತ ಶಸ್ತ್ರದಂತಹ quick reaction surface to air missile system ಹೊಂದಿರುವ ಏಕೈಕ ದೇಶವಾಗಿದೆ. ಗೆಳೆಯರೆ, ಈವರೆಗೂ ಈ ರೀತಿಯ ಕ್ಷಿಪಣಿ ವ್ಯವಸ್ಥೆಯಲ್ಲಿ ತಾಂತ್ರಿಕ ಶ್ರೇಷ್ಠತೆಯನ್ನ ಹೊಂದಿದ್ದೇವೆ ಅಂತ ಹೇಳಿಕೊಳ್ಳುತ್ತಿದ್ದ ಈ ಎಲ್ಲ ದೇಶಗಳ ತಾಂತ್ರಿಕ ಶ್ರೇಷ್ಠತೆಯು ಭಾರತದ ಅನಂತ ಶಸ್ತ್ರದಂತಹ ವ್ಯವಸ್ಥೆಗಳ ಆಗಮನದಿಂದಾಗಿ ಈಗ ಕೊನೆಗೊಂಡಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.